ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಯೋಗ ತರಗತಿಗೆ ಆತ್ಮೀಯವಾದ ಸ್ವಾಗತ. ನೀವೆಲ್ಲರೂ ಇಷ್ಟು ದಿನ ನಮ್ಮ ಜೊತೆ ಯೋಗ ಮಾಡ್ಕೊಂಡು ಬಂದಿದ್ದೀರಾ ಅನ್ಕೋತೀನಿ. ಇವತ್ತಿನ ತರಗತಿಲಿ ಯಾವೆಲ್ಲ ಆಸನ ಮಾಡ್ತೀವಿ ಅಂತ ಬನ್ನಿ ತಿಳಿಯೋಣ.
ವೀಕ್ಷಕರೇ, ನಾವು ಈಗಾಗಲೇ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ಆಸನಾಭ್ಯಾಸಕ್ಕೆ ಸಿದ್ಧರಾಗಿದ್ದೀವಿ. ಇವತ್ತು ನೀವೆಲ್ಲ ಕಾಮೆಂಟ್ಸಲ್ಲಿ ತಿಳಿಸ್ತಾ ಇದ್ದೀರಿ, ಕಷ್ಟಕರವಾದಂತಹ ಆಸನಗಳನ್ನೇ ತೋರಿಸ್ತಾ ಇದ್ದೀರಿ, ನಾವೆಲ್ಲರೂ ಮಾಡ್ಬೋದಂತಹ ಸುಲಭವಾದ ಆಸನಗಳನ್ನು ತೋರಿಸಿ ಅಂತ ಹೇಳಿದ್ದೀರಿ. ಅದಕ್ಕೆ ಇವತ್ತು ಬಹಳ ಸುಲಭವಾದಂತಹ ಆಸನವನ್ನು ತೋರಿಸ್ತಾ ಇದ್ದೀವಿ. ಪ್ರಸಾದಿತ ಪಾದ ಉತ್ಥಾನ ಆಸನ ನಮ್ಮ ಹಿರಿಯ ಯೋಗ ಬಂಧುಗಳು ತೋರಿಸ್ತಾ ಇದ್ದಾರೆ. ನೋಡಿ, ಎರಡು ಕಾಲುಗಳನ್ನು ಭುಜಕ್ಕೆ ಸಮಾನವಾಗಿ ಅಗಲ ಮಾಡಿದ್ದಾರೆ. ದೇಹವನ್ನ ಉಸಿರನ್ನ ಹೊರಗಡೆ ಹಾಕ್ತಾ ರೇಚಕ ಮಾಡ್ತಾ ಎರಡು ಕೈಗಳನ್ನ ಮೇಲೆ ತಗೋತಾ ಇದ್ದಾರೆ. ಮತ್ತೊಂದು ಬಾರಿ ಉಸಿರು ದೀರ್ಘವಾಗಿ ತಗೊಂಡಿದ್ದಾರೆ. ಈಗ ರೇಚಕ ಮಾಡ್ತಾ ಉಸಿರನ್ನ ಹೊರಗಡೆ ಹಾಕ್ತಾ ಫುಲ್ ಕೆಳಗಡೆ ಬರ್ತಾ ಇದ್ದಾರೆ. ಎರಡು ಪಾದದ ಮಧ್ಯದಲ್ಲಿ ಹಸ್ತಗಳನ್ನ ಊರೋದಕ್ಕೆ ಪ್ರಸಾದಿತ ಪಾದೋತ್ತಾಸನ ಅಂತ ಹೇಳೋದು. ಎರಡು ಪಾದದ ಮಧ್ಯದಲ್ಲಿ ಊರಿದ್ದಾರೆ. ಈಗ ಕೈಗಳನ್ನ ಮೇಲ್ಗಡೆ ಲಾಕ್ ಮಾಡ್ತಾ ಇದ್ದಾರೆ. ಪ್ರಸಾದಿತ ಪಾದೋತ್ತಾಸನ ಪ್ರಕಾರ ಮುಂದುವರೆದ ಭಾಗಗಳು ಇವೆಲ್ಲ. ನೋಡಿ, ಈಸಿಯಾಗಿ ತಮ್ಮ ತಲೆಗಳನ್ನ ಬೆಂಡ್ ಮಾಡಿರ್ತಕ್ಕಂಥ ಸ್ಥಿತಿಯನ್ನು ಕಾಣಿಸ್ತಾ ಇರ್ಬೋದು. ನೋಡಿ, ಇವಾಗ ನಿಧಾನಗತಿಯಲ್ಲಿ ಉಸಿರನ್ನ ಹೊರಗಡೆ ಹಾಕ್ತಾ ಬೆಂಡ್ ಆಗ್ತಾ ಇದ್ದಾರೆ. ಬೆಂಡಾಗೋ ಸ್ಥಿತಿ ಗಮನಿಸ್ತಾ ಇದ್ದೀರಿ. ಎರಡು ಕೈಗಳನ್ನ ಹಿಂದೆ ಚಾಚಿದ್ದಾರೆ, ಮೊಣಕಾಲು ಹಿಡ್ಕೊಂಡು ಹಿಂದೆ ಲಾಕ್ ಮಾಡಿದ್ದಾರೆ, ಕೈಗಳನ್ನ ಮೇಲೆತ್ತಾ ಇದ್ದಾರೆ. ಹಣೆಯನ್ನ ನೆಲಕ್ಕೆ ಟಚ್ ಆಗ್ತಾ ಇದೆ. ಈ ಕಾಲು ಎಲ್ಲೂ ಸಹ ಬೆಂಡಾಗಿಲ್ಲ, ಮಂಡಿ ಬೆಂಡಾಗಿಲ್ಲ. ತಮ್ಮ ಇಡೀ ಭಾರವನ್ನ ನೆತ್ತಿಯ ಭಾಗದಲ್ಲಿ ಊರಿದ್ದಾರೆ. ಎರಡು ಕಾಯಿಗಳನ್ನ ಮೇಲ್ಮುಖ ಸೆಳೀತಾ ಇದೆ. ಇದರಿಂದ ಈ ಭುಜದ ಭಾಗದಲ್ಲಿರ್ತಕ್ಕಂಥ ಸ್ನಾಯುಗಳು ಚೈತನ್ಯಗೊಳ್ತಾ ಇದೆ, ಈ ತೋಳಿನ ಸ್ನಾಯುಗಳು ಚೈತನ್ಯಗೊಳ್ತಾ ಇದೆ, ತೊಡೆಯ ಭಾಗ ಚೈತನ್ಯಗಳು. ಮೇರುದಂಡವನ್ನ ಸಮವಾಗಿ ಇಟ್ಕೊಂಡಿದ್ದಾರೆ. ಈ ಮೇರುದಂಡ ಬಿಗಿಗೊಳ್ತಾ ಇರೋದನ್ನ ಗಮನಿಸ್ತಾ ಇರಬಹುದು. ಇದನ್ನ ಪ್ರಸಾದಿತ ಪಾದ ಉತ್ಥಾನಾಸನ ಸ್ಥಿತಿಯಲ್ಲಿ ಮುಂದುವರೆದ ಭಾಗಗಳು ಇವೆಲ್ಲ. ಆನಂತರ ಈಗ ಮುಂದುವರೆದು ಕೈಗಳ ನಿಧಾನಕ್ಕೆ ಬಿಡಿಸ್ಕೊಳ್ತಾ ಇದ್ದಾರೆ. ಈಗ ಗಲ್ಲವನ್ನ ನೆಲ ಟಚ್ ಮಾಡಿ ಎರಡು ಮೊಣಕಾಲುಗಳನ್ನ ಲಾಕ್ ಮಾಡ್ತಾರೆ ನೋಡಿ. ಇವಾಗ ನೋಡಿ, ಇದು ಸ್ಥಿತಿ. ಇದು ಪ್ರಸಾದಿತ ಪಾದ ಉತ್ಥಾನಾಸನದಲ್ಲಿ ಮುಂದುವರೆದ ಭಾಗಗಳಾಗಿದೆ. ಹಿರಿಯ ಯೋಗ ಒಂದು ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ ನಮ್ಮ ದಾಸಪ್ಪಣ್ಣವರು. ನೀವು ಅಭ್ಯಾಸ ಮಾಡ್ಬೋದಲ್ಲ, ಸುಲಭವಾಗಿದೆ ಅಂತ ಅನ್ಕೊಂಡಿದ್ದೀರಿ. ಬಹಳ ಸುಲಭವಾಗಿದೆ. ಅದೇ ನಿರಂತರ ಅಭ್ಯಾಸ ಮಾಡಿದಾಗ ಮಾತ್ರ. ನಿಧಾನಕ್ಕೆ ಉಸಿರು ತಗೋತಾ ಮೇಲ್ಗಡೆ ಬರ್ತಾ ಇದ್ದಾರೆ. ಎರಡು ಪಾದಗಳ ಮಧ್ಯದಲ್ಲಿ ಕಾ ಕೈಗಳನ್ನ ಊರ್ತಾ ಇರೋದನ್ನು ಗಮನಿಸಿ. ಇದು ಎಲ್ಲರೂ ಮಾಡ್ಬೋದಂತಹ ಆಸನ. ಪ್ರಸಾದಿತ ಪಾದ ಉತ್ಥಾನ ಸ್ಥಿತಿ. ಕೈಗಳನ್ನ ಇಲ್ಲಿ ತಂದಿಡಿ, ಎರಡು ಮಧ್ಯೆ ಪಾದದಲ್ಲಿ ಪಾದಕ್ಕೆ ಸಮಾನವಾಗಿ ತಲೆಯನ್ನು ಮೇಲೆತ್ತಾ ಇದ್ದಾರೆ. ಇದನ್ನ ಪ್ರಸಾದಿತ ಪಾದ ಉತ್ಥಾನ ಸ್ಥಿತಿ ಅಂತ. ಇದು ಸಾಮಾನ್ಯವಾಗಿ ಯೋಗಾಭ್ಯಾಸಿಗಳು ಮಾಡುವಂತಹ ಆಸನ. ಮೊದಲು ತೋರಿಸಿದಂತಹ ಆಸನ ಮುಂದುವರೆದ ಭಾಗಗಳು. ಈ ಆಸನವನ್ನು ಮಾಡಿಸಿದ್ರಿಂದ ಉತ್ತಮವಾದಂತಹ ನಮ್ಮ ನಿಲುವು, ಸೊಂಟ ಗಟ್ಟಿಯಾಗೋದಕ್ಕೆ, ಕಟಿಯ ಭಾಗ ಗಟ್ಟಿಯಾಗೋದಕ್ಕೆ, ಉರುಸಂಧಿ ಭಾಗಗಳು, ನಮ್ಮ ಜಾನುಸಂಧಿ ಭಾಗಗಳು ಗಟ್ಟಿಯಾಗೋದಕ್ಕೆ, ತೋಳುಗಳಿಗೆ ಗಟ್ಟಿಯಾಗೋದಕ್ಕೆ, ಉಸಿರಾಟದ ಕ್ರಿಯೆ ಸರಾಗವಾಗಿ ಆಗೋದಕ್ಕೆ ಉತ್ತಮವಾದ ಆಸನ.
ಬಿ ಪಿ ಇರೋರು ಈ ಆಸನವನ್ನು ಮಾಡಬಾರ್ದು, ಹಾರ್ಟ್ ಅಟ್ಯಾಕ್ ಇರೋರು ಈ ಆಸನ ಮಾಡಬಾರ್ದು, ಗರ್ಭಿಣಿ ಸ್ತ್ರೀಯರು ಸ್ತ್ರೀಯರು ಈ ಆಸನವನ್ನು ಮಾಡಬಾರ್ದು. ಈ ಆಸನವನ್ನು ಮಾಡಬೇಕಾದ್ರೆ ನುರಿತಂತಹ ಯೋಗ ಅಭ್ಯಾಸಿಗಳಿಂದ ಅಥವಾ ವೈದ್ಯರಿಂದ ಸಲಹೆಯನ್ನು ಪಡೆದು ನೀವು ಆಸನವನ್ನು ಅಭ್ಯಾಸವನ್ನು ಮಾಡಬೇಕು. ನೀವು ನಿರಂತರವಾಗಿ ನಮ್ಮ ಜೊತೆ ಜಾಯ್ನ್ ಆಗ್ತಾ ಇರಿ. ನಾವು ಹೊಸ ಹೊಸ ಆಸನಗಳನ್ನ ತಿಳಿಸ್ತಾ ಇರ್ತೀವಿ. ನೀವು ಮಾಡಿ ಸದೃಢವಾಗಿರಿ. ಸದೃಢವಾದ ಸಮಾಜವನ್ನು, ಆರೋಗ್ಯವಂತಹ ದೇಹವನ್ನು ಕಟ್ಟಲಿಕ್ಕೆ ನಾವು ನೀವೆಲ್ಲರೂ ಕಷ್ಟಪಡೋಣ. ಓಕೆ,
ಇದು ಪ್ರಸಾರಿತ ಪಾದೋತ್ತಾಸನ. ಈ ಆಸನನ ಯಾರು ಮಾಡ್ಬೋದು, ಯಾರು ಮಾಡಬಾರ್ದು, ಇದರಿಂದ ಏನ್ ಪ್ರಯೋಜನ ಅಂತ ತಿಳ್ಕೊಂಡ್ರಿ ಅಲ್ವಾ? ಇನ್ನೂ ಇದ್ರ ಮಾಹಿತಿ, ಮುಂದಿನ ಆಸನಗಳ ಮಾಹಿತಿ ಕೊಡ್ತಾ ಹೋಗ್ತೀವಿ. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ. ಇದು ಇವತ್ತಿನ ಆಸನಗಳು. ಶೋಧ ಸದಾ ನಿಮ್ಮೊಂದಿಗೆ.
ಸದಾ ನಿಮ್ಮೊಂದಿಗೆ.